Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ನೀವು gruhalakshmi ಹಣದ ಜೊತೆಗೆ ಒಂದು ಬಂಪರ್ gift ಅನ್ನ ಪಡ್ಕೊಂತ ಇದ್ದೀರಾ. ಹಾಗಿದ್ರೆ ಏನಿದು ಮಾಹಿತಿ ಅಂತ ತಿಳ್ಕೊಳ್ಳೋಣ. ಅಂದ್ರೆ gruhalakshmiamount ಇದೀಗ ಒಂದು ವರ್ಷದ ಇಂದ ನೀವು ಪಡ್ಕೊಂತ ಇದ್ದೀರಲ್ವಾ, ಅಂದ್ರೆ ಹನ್ನೆರಡು ತಿಂಗಳಿಂದ ಪಡ್ಕೊಂತ ಇದ್ದೀರಾ. ಸೊ ಒಂದು ವರ್ಷ ಪೂರೈಸಿರೋದಕ್ಕೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಿಮ್ಗೆ ಒಂದು ಸಿಹಿ ಸುದ್ದಿಯನ್ನ ನೀಡಿದ್ದಾರೆ. ಮೀನ್ಸ್ ನೀವು ಈ ಒಂದು gruhalakshmi ಹಣದ ಜೊತೆಗೆ ಈ ಒಂದು ಬಂಪರ್ gift ಅನ್ನ ತಗೊಂತೀರಾ. ಇದಕ್ಕೆ ಒಂದೇ ಒಂದ್ ಸಣ್ಣ ಕೆಲಸ ಮಾಡ್ಬೇಕು. ಏನಪ್ಪಾ ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, gruhalakshmi ಹಣದ ಜೊತೆಗೆ ಸಿಗಲಿದೆ ಒಂದು ಬಂಪರ್ gift ಅಂತಾನೆ ಹೇಳ್ಬೋದು. ಹಾಗೆ ಒಂದು ಜಸ್ಟ್ ಈ ರೀತಿ ಮಾಡಿದ್ರೆ ಸಾಕು, ಲಕ್ಷ್ಮಿ ಹೆಬ್ಬಾಳ್ಕರ್ ಕಡೆಯಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಕಡೆಯಿಂದ ನಿಮ್ಗೆ ಇದೊಂದು gift ಸಿಕ್ಕೇ ಸಿಗತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಈಗಾಗಲೇ gruhalakshmiyojane ತಿಂಗಳಿಗೆ ಎರಡು ಸಾವಿರ ರು ಹಣ ಪಡೆಯುತ್ತಿದ್ದಾರೆ. ಇದೀಗ ಹಣ ಪಡೆಯುತ್ತಿರುವ ಗೃಹಿಣಿಯರಿಗೆ ರಾಜ್ಯ ಸರ್ಕಾರ ಮತ್ತೊಂದು ಗುಡ್ ನ್ಯೂಸ್ ಅನ್ನ ಕೊಡ್ತಾ ಇದೆ ಅಂತಾನೆ ತಿಳಿಸ್ತಿದ್ದಾರೆ. ಹಾಗಿದ್ರೆ ರಾಜ್ಯದ ಗೃಹಿಣಿಯರು ಈಗಾಗಲೇ gruhalakshmiyojane ತಿಂಗಳಿಗೆ ಎರಡು ಸಾವಿರ ರು ಹಣ ಪಡೆಯುತ್ತಿದ್ದಾರೆ. ಇದೀಗ ಹಣ ಪಡೆಯುತ್ತಿರುವ ಗೃಹಿಣಿಯರಿಗೆ ರಾಜ್ಯ ಸರ್ಕಾರ ಮತ್ತೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಭರ್ಜರಿ ಘೋಷಣೆಯನ್ನ ಮಾಡಿದ್ದಾರೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ gruhalakshmiyojane ಮನೆಯ ಯಜಮಾನಿಯರಿಗಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಒಂದು gift ಅನ್ನ ಕೊಡ್ಬೇಕು ಅಂತ ಇದ್ದಾರೆ. ಈಗಾಗಲೇ gruhalakshmi ಹಣ ಪಡೆಯುತ್ತಿರುವ ಮಹಿಳೆಯರು ಮತ್ತೊಂದು ಬಂಪರ್ gift ಗಿಟ್ಟಿಸಿಕೊಳ್ಳುವ ಅವಕಾಶವನ್ನ ಕೊಡಲಾಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ಆ ಏನಪ್ಪಾ ಇದು, ಏನ್ ಮಾಡಿದ್ರೆ ನಮ್ಗೆ gift ಸಿಗತ್ತೆ ಅನ್ನೋದಕ್ಕೆ ಕ್ವಶನ್ ಇರುತ್ತೆ ಅಲ್ವಾ. ಸೊ ಗೃಹಿಣಿಯರು ಒಂದು ರೀಲ್ಸ್ ಅನ್ನ ಮಾಡಿ ಬಂಪರ್ gift ಅನ್ನ ಗೆಲ್ಲಬಹುದು ಅಂತ ತಿಳಿಸ್ತಾ ಇದ್ದಾರೆ. ಮೀನ್ಸ್ ನೀವು ಒಂದು ರೀಲ್ಸ್ ಮೂಲಕ ರೀಲ್ಸ್ ಮೂಲಕ ನೀವು ಈ ಒಂದು gift ಅನ್ನ ಪಡ್ಕೋಬಹುದು. ಹಾಗಿದ್ರೆ ಏನದು ರೀಲ್ಸ್ ಮಾಡೋದು ಅಂತ ಅಂದ್ರೆ, gruhalakshmiyojane ಒಂದು ವರ್ಷ ಪೂರೈಸಿದ ಸಂದರ್ಭವಾಗಿ ಮಾತನಾಡಿದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗೃಹಿಣಿಯರಿಗೆ ಅಭಿನಂದನೆ ಕೋರುತ್ತಾ ಬಂಪರ್ gift ಗೆಲ್ಲುವ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈ gift ಪಡೆಯಲು ನೀವು ಮಾಡಬೇಕಾದ ಇಷ್ಟೇ. ಗೃಹಿಣಿಯರು ತಮ್ಮ ಹಣ ಅಂದ್ರೆ ಬಂದಿರೋ ಹಣದಿಂದ ತಮಗಾದ ಉಪಯೋಗದ ಬಗ್ಗೆ ಒಂದು ರೀಲ್ಸ್ ಅನ್ನ ಮಾಡ್ಬೇಕಾಗತ್ತೆ. ಸೊ ನೀವು ಏನೆಲ್ಲ ತಗೊಂಡ್ರಿ, ಏನ್ ಮಾಡಿದ್ರಿ ಆ ಹಣದಿಂದ ಅಂತ ಒಂದು ರೀಲ್ಸ್ ಅನ್ನ ಮಾಡಿ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಇದನ್ನ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಹಾಗೆ ಫೇಸ್ಬುಕ್ ನಲ್ಲಿ ಹಂಚ್ಕೋಬೇಕಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಸೊ ಈ ಹಣದಿಂದ ತಮಗಾದ ಉಪಯೋಗವನ್ನ ತಿಳಿಸ್ಬಿಟ್ಟು ಒಂದು ರೀಲ್ಸ್ ಅನ್ನ ಮಾಡಿ ಅಪ್ಲೋಡ್ ಮಾಡಿ. ಸೆಪ್ಟೆಂಬರ್ ಒಂದರಿಂದ ಸೆಪ್ಟೆಂಬರ್ ಮೂವತ್ತರವರೆಗೆ ಗೃಹಿಣಿಯರಿಗೆ ಅವಕಾಶ ಸಿಗಲಿದೆ. ಯಾರ ವಿಡಿಯೋಗೆ ಹೆಚ್ಚು ವ್ಯೂಸ್ ಬಂದಿರುತ್ತೋ ಅಂತಹ ಯಜಮಾನಿಗೆ ಬಂಪರ್ gift ಅನ್ನ ಕೊಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಈ ರೀತಿ ಒಂದು ಒಬ್ರಿಗೆ ಮಾತ್ರ gift ಅನ್ನ ಕೊಡಲ್ಲ, ಮಿನಿಮಮ್ ಅಂದ್ರು ಫಿಫ್ಟಿ ಮೆಂಬರ್ಸಿಗೆ gift ಅನ್ನ ಕೊಡಬೇಕು ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸ್ತಾ ಇದ್ದಾರೆ ಅಂತ ಆ, ಹೇಳ್ತಾ ಇದ್ದೀನಿ. ನೋಡಿದ್ರಲ್ಲ, ಒಂದೇ ಒಂದು ರೀಲ್ಸ್ ಮಾಡಿ ಹೆಚ್ಚು ವ್ಯೂಸ್ ಯಾರಿಗೆ ಬಂದಿರುತ್ತೋ ಅಂತವ್ರನ್ನ ಸೆಲೆಕ್ಟ್ ಮಾಡಿ ಇದೊಂದು gift ಅನ್ನ ನಿಮ್ಗೆ ಕೊಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.